ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಮತ್ತೆ ಬಂದಿದ್ದೀನಿ ಮತ್ತೊಂದು ಗುರುವಾರ ಗುರು ರಾಘವೇಂದ್ರ ಸ್ವಾಮಿಗಳ ಒಂದು ಅದ್ಭುತ ಕತೆ ಜೊತೆ. ಮಂತ್ರಾಲಯದಲ್ಲಿ ಒಬ್ಬ ಭಕ್ತನಿರ್ತಾನೆ. ಅವನ ಮನಸ್ಸಿಗೆ ಪ್ರತಿದಿನ ರಾಯರ ಮುಂದೆ ದೀಪ ಹಚ್ಚಬೇಕು ಅನ್ನೋ ಆಸೆ. ಆದರೆ ಅವನ ಬಡತನದಿಂದ ಎಣ್ಣೆ ತಗೊಳ್ಳೋಕ್ಕೂ ಅವನಿಗೆ ಸಾಧ್ಯ ಆಗ್ತಿರ್ಲಿಲ್ಲ. ಒಂದಿನ ಆ ಭಕ್ತ ಕಣ್ಣೀರಿಂದ ರಾಯರ ಹತ್ರ ಹೋಗಿ ಪ್ರಾರ್ಥನೆ ಮಾಡ್ತಾನೆ. ರಾಯರೇ, ನನಗೆ ಯಾವ ಆಸೆನೂ ಇಲ್ಲ, ನನ್ನ ಹತ್ರ ಏನೂ ಇಲ್ಲ, ಎಣ್ಣೆ ಕೊಂಡ್ಕೊಳ್ಳೋ ಶಕ್ತಿನೂ ಇಲ್ಲ, ಆದರೆ ನಿಮ್ಮ ಮುಂದೆ ದೀಪ ಹಚ್ಚಬೇಕು ಅನ್ನೋ ಹಂಬಲ ತುಂಬಿದೆ ಅಂತ ಕೇಳ್ಕೊಳ್ತಾನೆ.
ಲಕ್ಷ್ಮೀ ದೇವಿದು ಕಾಯಿ ಚೇಂಜ್ ಮಾಡ್ತಾ ಇದ್ವಿ, because ಅದು ಕಾಯ್ದು ಸಸಿ ಬಂದಿತ್ತಲ್ವ, ಸಸಿ ಬಂದಿತ್ತು. ಹಾಗೆ ಮೊನ್ನೆ ಗ್ರಹಣ ಕೂಡ ಆಯಿತು. ಅದೇನೋ ಗೊತ್ತಿಲ್ಲ, ಅಮ್ಮ ಗ್ರಹಣ ಆಯಿತು, ಕಾಯಿ ಚೇಂಜ್ ಮಾಡೋಣ ಅಂತ ಹೇಳಿದರು. ಯಾಕಂತ ಗೊತ್ತಿಲ್ಲ, ನಿಮಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸೊ ಕಾಯಿ ಚೇಂಜ್ ಮಾಡ್ತಾ ಇದ್ವಿ. ಒಂದು ತಿಂಗಳಾಗಿತ್ತು ನಾವು ಚೇಂಜ್ ಮಾಡಿ, 1.5-2 ತಿಂಗಳು ಅನಿಸುತ್ತೆ. ಸೊ ಬೇರೆ ಕಾಯಿ ತಗೊಂಡು
ಸಬ್ಬಕ್ಕಿ ಅಥವಾ ಸಾಬುದಾನ ಅಂತ ಏನು ಹೇಳ್ತೀವೋ ಅದನ್ನು ರಾತ್ರಿಯೇ ನೆನೆಸಿಡಿ. ಮಾಡೋ ಮುಂಚೆ ಒಂದೆರಡು ತಾಸು ನೆನೆಸಿಟ್ರೂ ನಡೆಯುತ್ತೆ. ಇದನ್ನು ಒಂದು ಪಾತ್ರೆಯಲ್ಲಿ ಹಾಲು ಹಾಕ್ಬಿಟ್ಟು ನೆನೆಸಿಟ್ಟಿರೋ ಸಬ್ಬಕ್ಕಿ ಹಾಕಿ ಒಂದು 2 ನಿಮಿಷ ಕುದಿಸಿ ಅದಕ್ಕೆ ಹುರ್ಕೊಂಡಿರೋ ಶಾವಿಗೆನ ಹಾಕಬೇಕಾಗುತ್ತೆ. ಎರಡು ಮಿಕ್ಸ್ ಮಾಡಿ ಮಾಡಿದ್ರೆ ತುಂಬ ಚೆನ್ನಾಗುತ್ತೆ. ಅದಕ್ಕೆ ಒಂದು 2 ಸ್ಪೂನ್ ಬೆಲ್ಲ ಹಾಕಿ ಅದಾದಮೇಲೆ ನಮಗೆ ಏಲಕ್ಕಿ ಪುಡಿ ಹಾಕಬೇಕಾಗುತ್ತೆ. ಜೊತೆಗೆ ತುಪ್ಪದಲ್ಲಿ ಗೋಡಂಬಿನ ಫ್ರೈ ಮಾಡಿ ಒಗ್ಗರಣೆ ಹಾಕಿ ಒಂದು 2 to 3 minutes ನೀವು ಕುದಿಸಿದ್ರೆ ಒಂದು ಒಳ್ಳೆ ಪಾಯಸ ರೆಡಿಯಾಗುತ್ತೆ. ಆ ಭಕ್ತ ರಾಯರ ಹತ್ರ ಹೇಳ್ಕೊಂಡಿದ್ದು ಮತ್ತು ಕೇಳ್ಕೊಂಡಿದ್ದ ದಿನ ರಾತ್ರಿನೇ ಅವನ ಕನಸಲ್ಲಿ ರಾಯರೇ ಬಂದು ಹೇಳ್ತಾರೆ, ಎಣ್ಣೆ ಬಗ್ಗೆ ನೀನು ಚಿಂತೆ ಮಾಡಬೇಡ, ನಾಳೆಯಿಂದ ತುಂಗಭದ್ರಾ ನದಿಯಿಂದ ನೀರು ತಂದು ದೀಪದಲ್ಲಿ ಹಾಕು, ನಿನ್ನ ಭಕ್ತಿನೇ ನನಗೆ ಸಾಕು ಅಂತ ರಾಯರು ಆ ಭಕ್ತನ ಹತ್ರ ಹೇಳ್ತಾರೆ.
ಈ ರೀತಿ ಹೊಸ ಕಾಯಿ ಇಟ್ಮೇಲೆ ಹಿಂಗೆ ತಾಯಿ.
ರಾಯರು ಬಂದು ಭಕ್ತನ ಹತ್ರ ಹೇಳಿದ್ದು ನೆಕ್ಸ್ಟ್ ಡೇಯಿಂದನೇ ಆ ಭಕ್ತ ಏನು ಮಾಡ್ತಾನೆ, ನೀರನ್ನೇ ದೀಪದಲ್ಲಿ ಹಾಕ್ತಾನೆ. ಅದ್ಭುತವಾಗಿ ಆ ದೀಪಗಳು ಎಣ್ಣೆ ಇಲ್ಲದೆ ಹೊತ್ತಿ ಉರಿಯುತ್ತೆ, ಇಡೀ ರಾತ್ರಿ ಬೆಳಗುತ್ತೆ ಆ ದೀಪಗಳು. ಈ ಥರ ಅದ್ಭುತವಾಗಿ ಉರಿತಿರೋ ದೀಪಗಳನ್ನ ನೋಡಿ ಆ ಊರಿನ ಜನರೆಲ್ಲ ಇದು ರಾಯರ ಅನುಗ್ರಹನೇ ಎಂದು ಕಣ್ಣೀರು ಹಾಕಿ ನಮಸ್ಕಾರ ಮಾಡ್ತಾರೆ. ಈ ವಾರ ಮಾರ್ಕೆಟಲ್ಲಿ ನನಗೆ ತುಳಸಿ ಸಿಕ್ಕಿರಲಿಲ್ಲ, because ಹಿಂದಿನ ದಿನ ನನಗೆ 10ನೇ ತಾರೀಕು ಡ್ಯೂ ಡೇಟ್ ಇದ್ದಿದ್ದ ಕಾರಣ ರಾತ್ರಿ ಲೇಟಾಗಿ ಹೋಗಿದ್ದೆ. ಅಂದರೆ ಹೂವು ಎಲ್ಲ ತರಕ್ಕೆ 8:30 ಎಲ್ಲ ಆಗಿತ್ತು. ಸೊ ನನಗೆ ಈ ಸಲ ತುಳಸಿ ಮಾಲೆ ಸಿಕ್ಕಿರಲಿಲ್ಲ. ಸೊ ಮನೇಲಿದ್ದಿದ್ದು ತುಳಸಿನೇ ನಾನು ಕಿತ್ಬಿಟ್ಟು ದೇವರಿಗೆ ಅರ್ಪಿಸಿದ್ದೆ. ಆ್ಯಸ್ ಯೂಶುವಲ್ ನನ್ನ ಪೂಜೆಯ ಕೊನೆಯ ಅದ್ಭುತ ಕ್ಷಣಗಳು ಅಂದರೆ ನಾನು ನನ್ನಮ್ಮಂಗೆ ಕಾಯ್ತಾ ಇದ್ದೆ. ನನ್ನಮ್ಮ ಯಾವಾಗಲೂ ಲೇಟ್ ಅಂತಲೇ ಹೇಳ್ಬೋದು. ನೀವು ನನ್ನ ಲಾಗ್ಸ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಲೋಬನಕ್ಕೆಲ್ಲ ರೆಡಿ ಮಾಡಿ ಅಮ್ಮಂಗೆ ತುಪ್ಪದ ದೀಪ ಹಾಕೋಕ್ಕೆ ಹಚ್ಚಿ ನಾನು ರೆಡಿ ಮಾಡಿದ್ದೆ ಬೆಳಗಕ್ಕೆ. ಆ್ಯಂಡ್ ಮತ್ತೆ ನಾನು ರಂಗೋಲಿ ಹಾಕೋದನ್ನ ಮರೆತು, ಲಾಸ್ಟ್ ಮೂಮೆಂಟಲ್ಲಿ ಯಾವಾಗಲೂ ಹಿಂಗೆ ಆಗುತ್ತೆ, ರಂಗೋಲಿ ಹಾಕಿದೆ, ದೇವ್ರ ಮುಂದೆ ರಂಗೋಲಿ ಬಿಡಿಸಿದ್ದು. ಇದು ನನ್ನ ಚಿಕ್ಕಮ್ಮ ತಂದ್ಕೊಟ್ಟಿದ್ದು, ನೀವು ನೋಡಿದರೆ ಗೊತ್ತಿದ್ದರೆ ನನ್ನ ಹಳೆ ಲಾಗ್ಸ್ ನೋಡಿ. ಆ್ಯಂಡ್ ಫೈನಲಿ ನನ್ನಮ್ಮ ಬಂದರು.
ಬಂದರು ಪೂಜಾರು ಬಂದರು. ಏನು ಮಮ್ಮಿ ಆರಾಮ?
ಮನೇಲಿ ಈ ಥರ ಲೋಬಾನ ಹಾಕ್ತಾ ಇದ್ದರೆ ಅಥವಾ ಧೂಪನ ಹಚ್ಚಿಡ್ತಾ ಇದ್ದರೆ ಪಾಸಿಟಿವ್ ಎನರ್ಜಿ ನಮಗೆ ಫೀಲ್ ಆಗುತ್ತೆ ಅಥವಾ ಪಾಸಿಟಿವ್ ವೈಬ್ಸ್ ನಮಗೆ ಸಿಗುತ್ತೆ. ನೆಗೆಟಿವ್ ಎನರ್ಜಿ ಅನ್ನೋದು ಏನಿರುತ್ತೆ ಅದು ಇರಲ್ಲ ಅಂತ ಅನ್ನೋದನ್ನ ನಾನು ನಂಬ್ತೀನಿ. ಸೊ ನನಗೆ ಲೋಬಾನ ಹಾಕಿ ಇಡ್ತೀನಿ. ಅಮ್ಮ ಈ ಥರ ಮುಡುಪು ಕಟ್ಟಿಡ್ತಾ ಇರ್ತಾರೆ. ಅಂದರೆ 15 ದಿನ ಅಥವಾ ತಿಂಗಳಲ್ಲಿ ಒಂದೆರಡು ಸಲ ಆದರೂ ಗುರುವಾರ ಮುಡುಪು ಕಟ್ಟಿಡ್ತಾರೆ. ಯಾಕೆ ಅಂತ ರೀಸನ್ ನನಗೆ ಗೊತ್ತು, ನಾನು ಕೇಳೋಕ್ಕೆ ಹೋಗಲ್ಲ, ಅಮ್ಮನೂ ಹೇಳಲ್ಲ.
ನಾನಂತೂ ಮಗಳೇ ಅಲ್ಲ.
ಬಟ್ ಯಾವ ರೀಸನ್ಗೆ ಅಂತ ನನಗಂತೂ ಖಂಡಿತವಾಗ್ಲೂ ಗೊತ್ತು, ಅಷ್ಟೇ.
ಹಚ್ಚಿರ್ತೀವಲ್ಲ ಹತ್ತಲ್ಲ.
ಈ ಒಂದು ಕಥೆಯಿಂದ ನಾವು ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂತ ಹೇಳಿದ್ರೆ, ಭಕ್ತಿ ಮತ್ತು ಶ್ರದ್ಧೆ ಇದ್ದರೆ ದೇವರ ಅನುಗ್ರಹ ಯಾವ ರೂಪದಲ್ಲಾದರೂ ನಮಗೆ ಸಿಗುತ್ತೆ ಅಂತಾನೆ ನಾವು ಅನ್ಕೋಬೇಕು.
ಇದು ಈ ಗುರುವಾರದ ಪೂಜೆ. ಆ್ಯಂಡ್ ಎಲ್ರಿಗೂ ಒಳ್ಳೆಯದಾಗಲಿ. ಸಬ್ಬಕ್ಕಿ ಪಾಯಸ, ಸಬ್ಬಕ್ಕಿ ಶಾವಿಗೆ ಪಾಯಸ, ಸಬ್ಬಕ್ಕಿ ಫುಲ್ ನಂಗೆ ಇಷ್ಟ.
ಆಯಿತು, ಆಮೇಲೆ?
ಮಸ್ತ್ ಆಯ್ತು ಮಮ್ಮಿ. ಖಾಲಿ ಮಾಡ್ಬಿಟ್ಟೆ. ಏನು ಹೊಸ ಹೊಟ್ಟೆ ಹಸ್ದದ? ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಪ್ರಭಾವ. ಎಷ್ಟೋ ದಿನ ಆದಮೇಲೆ ಇಷ್ಟು ಆರಾಮಾಗಿ ಕೂತ್ಕೊಂಡು ಟಿಫನ್ ಮಾಡ್ತಿರೋದು.
ಹಾಂ.
ಇಡ್ಲಿ ಚಟ್ನಿ ಅಮ್ಮ ಮಾಡಿತ್ತು. Thank you mummy.
ತುಂಬ thanks, ತುಂಬ thank you so much.
ಮತ್ತೇನು ಸಮಾಚಾರ?
Hey, what is Sunkra? What is Sunkra?